ಶ್ರೀ ಗುರುಭ್ಯೋ ನಮಃ ಭವಿಷ್ಯ ನಮಃ ನಮಸ್ಕಾರ ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ ಮತ್ತು ವಾಸ್ತುತಜ್ಞ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಿನ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ನೋಡತಕ್ಕಂತಹ ಸಂದರ್ಭ ಒಂದಷ್ಟು ಲಕ್ಕಿ ಡೇಟ್ಗಳನ್ನು ಹೇಳ್ತೇನೆ ನೋಟ್ ಮಾಡ್ಕೊಳ್ಳಿ ಆರು ಏಳು ಎಂಟು ಹದಿನೈದು ಇಪ್ಪತ್ತೈದು ಇಪ್ಪತ್ತಾರು ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್ ಉತ್ತಮವಾದಂತಹ ದಿನಾಂಕಗಳು ಆರು ಏಳು ಎಂಟು ಹದಿನೈದು ಇಪ್ಪತ್ತೈದು ಇಪ್ಪತ್ತಾರು ಇದು ಶುಭ ಮುಹೂರ್ತಗಳು ಅಶುಭ ಮುಹೂರ್ತಗಳು ಯಾವ್ಯಾವುದು ಅಥವಾ ಅಶುಭ ದಿನಾಂಕಗಳು ಯಾವ್ಯಾವುದು ಅಂತ ಕೇಳಿದ್ರೆ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೆರಡು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೆರಡು ಇದು ಅಶುಭ ಮುಹೂರ್ತ ಅಥವಾ ಅಶುಭ ದಿನಾಂಕಗಳು ಹಾಗಾದರೆ ವೃಶ್ಚಿಕ ರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ ಆರೋಗ್ಯವನ್ನು ಕೊಡ್ತಕ್ಕಂಥವನು ಫಿಸಿಕಲ್ ಫಿಟ್ನೆಸ್ ಕೊಡ್ತಕ್ಕಂಥ ರಾಹು ನಾಲ್ಕನೇ ಮನೆಯಲ್ಲಿ ಸುಖ ಸ್ಥಾನದಲ್ಲಿ ಮೂರು ಮತ್ತು ನಾಲ್ಕನೇ ಮನೆಯ ಅಧಿಪತಿ ತೃತೀಯಾಧಿಪತಿ ಮತ್ತು ಚತುರ್ಥಾಧಿಪತಿಯಾಗಿರ್ತಕ್ಕಂತಹ ಶನಿ ಪಂಚಮದಲ್ಲಿ ಪಂಚಮ ಶನಿ ಕಾಟ ನಡೀತಾ ಇದೆ ವಕ್ರ ಶನಿ ಬೇರೆ ಹಾಗಾಗಿ ಶನಿಯ ಬಲವನ್ನು ಅಥವಾ ಶನಿಯ ಸ್ಥಾನವನ್ನು ತುಂಬ ಗಮನಿಸಬೇಕಾಗತ್ತೆ ಎರಡು ಮತ್ತು ಐದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಅಷ್ಟಮದಲ್ಲಿ ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿ ಆಗಿರತಕ್ಕಂತಹ ಶುಕ್ರ ಪ್ರಾರಂಭದಲ್ಲಿ ಅಷ್ಟಮದಲ್ಲಿರ್ತಾನೆ ನಂತರ ನವಮಕ್ಕೆ ಹೋಗ್ತಾನೆ ವೃಶ್ಚಿಕ ರಾಶಿಯ ಕರ್ಮಾಧಿಪತಿ ಆಗಿರತಕ್ಕಂತಹ ರವಿ ಭಾಗ್ಯದಲ್ಲಿದ್ದು ನಂತರ ಕರ್ಮಸ್ಥಾನಕ್ಕೆ ಬರ್ತಾನೆ ಅಷ್ಟಮಾಧಿಪತಿ ಮತ್ತು ಏಕಾದಶಾಧಿಪತಿ ಲಾಭಾಧಿಪತಿ ಆಗಿರ್ತಕ್ಕಂತಹ ಬುಧ ಭಾಗ್ಯದಲ್ಲಿದ್ದಾನೆ ಕೇತು ಕರ್ಮಸ್ಥಾನದಲ್ಲಿದ್ದಾರೆ ಅದೇ ರೀತಿಯಾಗಿ ನಿಮ್ಮದೇ ರಾಶಿಯಾಧಿಪತಿ ಮತ್ತು ಷಷ್ಟಮಾಧಿಪತಿ ಆಗಿರ್ತಕ್ಕಂತಹ ಕುಜ ಏಕಾದಶ ಶುಭ ಸ್ಥಾನದಲ್ಲಿ ಈ ಗ್ರಹಸ್ಥಿತಿಗಳ ಆಧಾರದ ಮೇಲೆ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಹೋಗುವಂತಹ ಸಂದರ್ಭ ನೋಡಿ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯದಲ್ಲಿ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ಯೋಗ ಇದ್ದಾವೆ ವಿದ್ಯಾರ್ಜನೆಗೆ ಯಾರು ಬಯಸ್ತಾ ಇದ್ದೀರೋ ವಿದೇಶಕ್ಕೆ ವಿದ್ಯೆಗೋಸ್ಕರವಾಗಿ ಯಾರು ಹೋಗಬೇಕು ಅಂತ ಬಯಸ್ತಾ ಇದ್ದೀರೋ ಅವರಿಗೆಲ್ಲ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ಯೋಗ ಅಥವಾ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಆಲ್ರೆಡಿ ಅಲ್ಲಿರ್ತಕ್ಕಂಥವ್ರಿಗೆ ಒಂದು ಆತ್ಮವಿಶ್ವಾಸ ವೃದ್ಧಿ ಆಗುವಂತಹ ಯೋಗ ಉತ್ತಮವಾದಂತಹ ವಿದ್ಯಾ ಯೋಗ ಇದ್ದಾವೆ ಹಾಗಾಗಿ ವಿದ್ಯೆಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದುಕೊಳ್ತಕ್ಕಂಥದ್ದು ಅಥವಾ ಉತ್ತಮವಾದಂತಹ ಸಾಧನೆ ಮಾಡ್ತಕ್ಕಂತಹ ಯೋಗ ಅಥವಾ ಉತ್ತಮವಾದಂತಹ ಸಾಧನೆಯನ್ನ ಮಾಡಿದ್ದೇನೆ ಅನ್ನುವಂಥದ್ದನ್ನ ಮಕ್ಕಳು ಪೋಷಕರಿಗೆ ತಿಳಿಸ್ತಕ್ಕಂಥದ್ದು ಪೋಷಕರು ಸಂತೋಷ ಪಡ್ತಕ್ಕಂಥದ್ದು ಇದೆಲ್ಲ ಯೋಗಗಳು ಕೂಡ ವೃಶ್ಚಿಕ ರಾಶಿಯವರಿಗೆ ಆಯ್ದ ವಿದ್ಯಾರ್ಥಿಗಳಾಗಿರಲಿ ಅಥವಾ ತಂದೆ ತಾಯಿಗಳಾಗಿರಲಿ ನಿಮಗೆ ಈ ರೀತಿಯಾದಂತಹ ಶುಭ ಫಲ ಮಕ್ಕಳಿಂದ ವಿದ್ಯೆ ವಿಷ ವಿಚಾರದಲ್ಲಿ ಸಿಗುತ್ತೆ ಇನ್ನು ವೃಶ್ಚಿಕ ರಾಶಿಯವರ ವ್ಯಾಪಾರದ ವಿಚಾರವನ್ನು ನೋಡ್ತಾ ಹೋಗುವುದಾದರೆ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ ಉತ್ತಮವಾಗಿರ್ತಕ್ಕಂತಹ ಅವಕಾಶಗಳು ಸಿಗ್ತಾ ಹೋಗುತ್ತೆ ವ್ಯಾಪಾರ ಕ್ಷೇತ್ರದಲ್ಲಿ ಇಷ್ಟು ದಿನ ಇರತಕ್ಕಂತಹ ತೊಂದರೆಗಳು ನಿವಾರಣೆ ಆಗುತ್ತೆ ಮತ್ತು ಪದೇ ಪದೇ ಸ್ಥಳ ಏನು ಬದಲಾವಣೆಯನ್ನು ಮಾಡ್ತಾ ಇದ್ರಿ ಅದೆಲ್ಲವೂ ದೂರವಾಗುತ್ತೆ ಇದು ಬರೀ ವ್ಯಾಪಾರಕ್ಕೆ ಮಾತ್ರ ಅಲ್ಲ ಉದ್ಯೋಗವನ್ನು ಪದೇ ಪದೇ ಬದಲಾವಣೆ ಮಾಡ್ತಾ ಇದ್ದರೂ ಕೂಡ ಆ ಬದಲಾವಣೆ ಅನ್ನುವಂಥದ್ದು ಏನಿತ್ತು ನಿಮಗೆ ಅದು ದೂರವಾಗ್ತಾ ಹೋಗುತ್ತೆ ಒಂದು ಕಡೆ ಸ್ಥಿರವಾದಂತಹ ನೆಲೆ ಅನ್ನುವಂಥದ್ದು ಸಿಗತ್ತೆ ಅದು ಉದ್ಯೋಗ ಇರಲಿ ವ್ಯಾಪಾರ ಇರಲಿ ವ್ಯವಹಾರ ಇರಲಿ ಅಥವಾ ಸಂಬಂಧಗಳಲ್ಲಿ ಅಂತ ಯೋಚನೆಯನ್ನು ಮಾಡಿದರೆ ಪದೇ ಪದೇ ಯಾವುದೊಂದು ಸ್ನೇಹ ವಿಶ್ವಾಸ ಕೆಟ್ಟು ಹೋಗ್ತಾ ಇತ್ತು ಅಥವಾ ಸ್ನೇಹಿತರು ದೂರವಾಗ್ತಾ ಇದ್ದರು ಅಥವಾ ಸಂಬಂಧಗಳನ್ನು ಕಳೆದುಕೊಳ್ತಾ ಇದ್ವಿ ಅನ್ನುವಂತಹ ಒಂದು ನೋವಿದ್ದರೆ ಅದೆಲ್ಲವೂ ಕೂಡ ದೂರವಾಗುತ್ತೆ ಆಗಸ್ಟ್ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಉತ್ತಮವಾದಂತಹ ಬಾಂಧವ್ಯ ಉತ್ತಮವಾದಂತಹ ವ್ಯಾಪಾರ ಅಭಿವೃದ್ಧಿ ಹಾಗೂ ಉತ್ತಮವಾದಂತಹ ಉದ್ಯೋಗದಲ್ಲಿ ಸ್ಥಾನಮಾನ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ ಇನ್ನು ನಿಮ್ಮ ಜೀವನದ ಪ್ರಶ್ನೆ ಅನ್ನುವಂಥದ್ದು ಬಂದಾಗ ಕೆರಿಯರ್ ಗ್ರೋತ್ ಆಗುತ್ತಾ ಉದ್ಯೋಗದಲ್ಲಿ ಏನೋ ಬೇರೆ ಒಂದು ಹುಡುಕ್ತಾ ಇದ್ದೇನೆ ಹೊಸ ಅವಕಾಶಗಳನ್ನು ಹುಡುಕ್ತಾ ಇದ್ದೇನೆ ಉದ್ಯೋಗದಲ್ಲಿ ಏನಾದರೂ ಹೊಸ ಉದ್ಯೋಗ ಪ್ರಾಪ್ತಿಯೇ ಯೋಗ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಉದ್ಯೋಗದಲ್ಲಿ ಪ್ರಾಪ್ತಿ ಅನ್ನುವಂಥದ್ದು ಉತ್ತಮವಾದಂತಹ ಸ್ಥಾನಮಾನ ಪ್ರಾಪ್ತಿ ಅನ್ನುವಂಥದ್ದಿದೆ ಸರ್ಕಾರಿ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಖಾಸಗಿ ಹುದ್ದೆಯಲ್ಲಿರ್ತಕ್ಕಂಥವ್ರಿಗೆ ಉನ್ನತ ಪದವಿ ಯೋಗ ಅಸ್ವೆಲ್ ಅಸ್ ಅಭಿವೃದ್ಧಿಯ ಸಂಕೇತ ಅನ್ನುವಂಥದ್ದು ಸೂಚನೆ ಆಗ್ತಾ ಇದೆ ಯಾರಿಗೂ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಯೋಚನೆಯನ್ನು ಮಾಡಿದ್ರೋ ಅವರಿಗೆ ಉದ್ಯೋಗ ಸಿಗುವಂತಹ ಯೋಗ ಇದೆ ಅದೇ ರೀತಿಯಾಗಿ ಉತ್ತಮ ಸಂಬಳ ಅಂದರೆ ಉತ್ತಮವಾದಂತಹ ಸ್ಯಾಲ್ರಿ ಯೋಗ ನಿಮ್ಮದಾಗತ್ತೆ ಆಗಸ್ಟ್ ತಿಂಗಳಿನಲ್ಲಿ ಅಭಿವೃದ್ಧಿ ಅಂದರೆ ಇನ್ಕ್ರಿಮೆಂಟ್ ಇರ್ಬೋದು ಅಥವಾ ಮಾಡುವಂತಹ ವ್ಯಾಪಾರ ಉದ್ಯೋಗ ಕ್ಷೇತ್ರಗಳಲ್ಲಿ ಲಾಭ ಜಯ ಅನ್ನುವಂಥದ್ದು ಸ್ವಲ್ಪ ಗ್ರೋತ್ ಬೆಟರ್ ಪೊಸಿಷನ್ ಇದ್ದೇನೆ ಅನ್ನುವಂಥದ್ದು ನಾನು ಯಾವಾಗಲೂ ಹೆದರ್ಸ್ತಿದ್ರೆ ಹೇಳಲ್ವಾ ತುಂಬಾ ಕೆಟ್ಟದ್ದೇ ಹೇಳ್ತೀರಿ ಒಳ್ಳೇದು ಹೇಳಲ್ಲ ಅಂತ ನೋಡಿ ಇವಾಗ ಒಳ್ಳೇದಿದೆ ಹಾಗಾಗಿ ಇದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೋಬೇಕು ಬರಲಿಲ್ಲ ಅಂದ ತಕ್ಷಣ ಮತ್ತೆ ನೆಗೆಟಿವ್ ಆಗಿ ಹೇಳೋದಲ್ಲ ಬರುವ ಹಾಗೆ ಮಾಡಿಕೊಳ್ಳಬೇಕು ಯಾವುದು ನಾವು ಕೂತಲ್ಲೇ ಬರೋದಿಲ್ಲ ಬರುವಂತಹ ಪ್ರಯತ್ನವನ್ನು ಮಾಡಿಕೊಳ್ಳಬೇಕು ಅದೆಲ್ಲ ಸಿಗತ್ತೆ ಕೈಯಲ್ಲಿರ್ತಕ್ಕಂತಹ ಉದ್ಯೋಗದ ಅವಕಾಶ ಹೊಸ ಹೊಸ ಅಭಿವೃದ್ಧಿಯ ಸಂಕೇತಗಳಿದ್ದಾವೆ ಅಂದರೆ ಯಾವ ಉದ್ಯೋಗವನ್ನು ಮಾಡ್ತಾ ಇದ್ದೀರೋ ಅಲ್ಲೇ ಒಂದಷ್ಟು ಗ್ರೋತ್ ಆಗುವಂತಹ ಸಾಧ್ಯತೆಗಳು ಹೊಸ ಹೊಸ ಆಪರ್ಚುನಿಟಿಗಳು ಸಿಗುವಂತಹ ಸಾಧ್ಯತೆಗಳು ನಿಮಗಿದ್ದಾವೆ ಇನ್ನು ಹಣಕಾಸಿನ ವಿಚಾರ ಅಂತ ಯೋಚನೆ ಮಾಡಿದ್ರೆ ಕೋರ್ಟ್ಗಳಲ್ಲಿ ಕಚೇರಿಗಳಲ್ಲಿ ಏನೇನು ಕೇಸ್ಗಳಿದ್ವೋ ಅದೆಲ್ಲದ್ದಕ್ಕೂ ಕೂಡ ಜಯ ಅನ್ನುವಂಥದ್ದು ಸಿಗತ್ತೆ ಅಸ್ಪೆಷಲಿ ಫಾರ್ ಹಣಕಾಸಿನ ವಿಚಾರ ಅಂತ ಬಂದಾಗ ವೃಶ್ಚಿಕ ರಾಶಿ ಜಯವಾಗುವಂತಹ ಯೋಗ ಜಾಸ್ತಿ ಇದ್ದಾವೆ ಹೂಡಿಕೆಯಲ್ಲಿ ಲಾಭವಾಗುತ್ತೆ ಶೇರ್ ಮಾರ್ಕೆಟು ಇನ್ವೆಸ್ಟ್ಮೆಂಟ್ಗಳು ಅಥವಾ ಯಾವುದೋ ಜಾಯಿಂಟ್ ವೆಂಚರಲ್ಲಿ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಉತ್ತಮವಾದಂತಹ ಲಾಭ ನಿಮ್ಮದಾಗತ್ತೆ ಆರೋಗ್ಯದ ಕಡೆಗೆ ಸ್ವಲ್ಪ ಜಾಗ್ರತೆ ಬೇಕು ಅನ್ನುವಂಥದ್ದು ಆ್ಯಸಿಟಿಸ್ ಕಂಟಿನ್ಯೂ ಆಗ್ತಾ ಇದೆ ಸ್ವಲ್ಪ ಏರುಪೇರಾಗುವಂತಹ ಸಾಧ್ಯತೆಗಳಿರುತ್ತೆ ಹಿಂದಿನ ದಿನಗಳಲ್ಲಿ ಅನಾರೋಗ್ಯ ಅದೇ ರೀತಿಯ ಕಂಟಿನ್ಯೂ ಆಗ್ತಕ್ಕಂತಹ ಸಾಧ್ಯತೆಗಳು ಸಾಧ್ಯತೆಗಳು ಜಾಸ್ತಿ ಇದ್ದಾವೆ ಅದೇ ರೀತಿಯಾಗಿ ನೋಡಿ ಒಂದಷ್ಟು ಅಗ್ನಿ ಜೊತೆ ಕೆಲಸ ಮಾಡ್ತಕ್ಕಂಥವ್ರು ವಾಹನಗಳ ಜೊತೆ ಕೆಲಸ ಮಾಡ್ತಕ್ಕಂಥವ್ರು ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಅತ್ಯವಶ್ಯಕ ಅಂದ್ರೆ ಯಾವುದೋ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಅಲ್ಲಿ ಸ್ಟೀಮ್ ಇದೆ ಅಥವಾ ಎಲೆಕ್ಟ್ರಿಕ್ ವಸ್ತುಗಳಿರ್ತಾವೆ ಈ ರೀತಿಯಾದಂತಹ ವ್ಯಕ್ತಿಗಳು ವೃಶ್ಚಿಕ ರಾಶಿಯವರು ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ವಾಹನ ಚಲಾವಣೆ ಮಾಡ್ತಾ ಇರ್ತೀರಿ ಪ್ರತಿದಿನ ಅವರು ಸ್ವಲ್ಪ ವೃಶ್ಚಿಕ ರಾಶಿಯವರು ಜಾಗೃತೆಯನ್ನು ವಹಿಸಬೇಕಾಗತ್ತೆ ಅದೇ ರೀತಿಯಾಗಿ ಸ್ಥಾನ ಬದಲಾವಣೆ ಅನ್ನುವಂಥದ್ದು ಕೂಡ ಇದೆ ಇದು ಸ್ವಲ್ಪ ಈ ಪೊಲಿಟೀಷಿಯನ್ಸ್ಗಳಿಗೆ ಅಥವಾ ಸರ್ಕಾರಿ ಹುದ್ದೆಗಳಲ್ಲಿ ಬೇರೆ ಬೇರೆ ಕೋಸ್ಟ್ಗೆ ಹೋಗ್ತಕ್ಕಂತಹ ಸಾಧ್ಯತೆಗಳು ಅಥವಾ ಕಚೇರಿಯಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು ಡೆಸಿಗ್ನೇಷನ್ ಬದಲಾವಣೆ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಇದ್ದಾವೆ ಬಟ್ ಇದರಿಂದ ಏನೋ ನೆಗೆಟಿವ್ ಆಗತ್ತ ಅಂತ ಕೇಳಿದ್ರೆ ಇಲ್ಲ ಉತ್ತಮವಾದಂತಹ ಪದವಿ ಅಥವಾ ಉತ್ತಮವಾದಂತಹ ಯೋಗ ನಿಮ್ಮದಾಗ್ತಾ ಹೋಗುತ್ತೆ ಇನ್ನು ಪ್ರಾಕೃತಿಕವಾದಂತಹ ವಿಚಾರವನ್ನ ನೋಡ್ತಾ ಹೋಗೋದಾದ್ರೆ ಆಗ್ಲೇ ಹೇಳಿದೆ ನಾನು ಬೆಂಕಿಯ ಜೊತೆಗೆ ಜಾಗರೂಕರಾಗಿರಬೇಕು ಅನ್ನೋಂಥದ್ದನ್ನು ಹೇಳಿದೆ ಇನ್ನು ಗಾಳಿ ವಾಹನ ಚಲಾವಣೆ ಮಾಡ್ತಾ ಇರ್ತಕ್ಕಂಥದ್ರಿಂದ ಸೊ ಗಾಳಿಯ ಬಗ್ಗೆ ಜಾಗರೂಕತೆಯನ್ನು ವಹಿಸ್ಬೇಕು ಪ್ರಾಪಂಚಿಕವಾಗಿ ಯೋಚನೆಯನ್ನು ಮಾಡ್ತಾ ಹೋದರೆ ಪ್ರಾಕೃತಿಕವಾಗಿ ವಿಚಾರಣೆಯನ್ನು ಮಾಡ್ತಾ ಹೋಗೋದಾದರೆ ನೋಡಿ ಸ್ವಲ್ಪ ಮಳೆಯಿಂದ ಉಂಟಾಗ್ತಕ್ಕಂತಹ ತೊಂದರೆಗಳು ಪ್ರಕೃತಿ ವಿಕೋಪಗಳಾಗ್ತಕ್ಕಂತಹ ಸಾಧ್ಯತೆಗಳು ಅತಿಯಾದಂತಹ ಮಳೆ ಯಾವುದೋ ಬೆಳೆ ನಾಶವಾಯಿತು ಅಥವಾ ಯಾವುದೋ ಊರಿಗೆ ತೊಂದರೆ ಆಯಿತು ನೆರೆ ಬಂತು ಈ ರೀತಿಯಾದಂತಹ ಸಾಧ್ಯತೆಗಳು ಕೂಡ ಇರುತ್ತೆ ವೃಶ್ಚಿಕ ರಾಶಿಯ ವಿಚಾರದಲ್ಲಿ ಇದೆಲ್ಲ ಹೇಗೆ ಒಂದು ರಾಶಿಯ ಮೇಲೆ ಡಿಸೈಡ್ ಮಾಡ್ತೀವಿ ಅಂತಂದ್ರೆ ಗ್ರಹಗಳ ಚಲನೆಯ ಆಧಾರದ ಮೇಲೆ ಈ ರೀತಿಯಾದಂತಹ ಪರಿಸ್ಥಿತಿಗಳು ಬರ್ತಾ ಹೋಗುತ್ತೆ ರೆಟ್ರೋಗ್ರೇಡ್ ಇರುತ್ತೆ ಶನಿ ಪರಮಾತ್ಮ ರೆಟ್ರೋಗ್ರೇಡ್ ಈ ರೀತಿಯಾಗಿ ವರ್ಕ್ ಆಗೋದಕ್ಕೆ ಹಲವು ರೀತಿಯಲ್ಲಿ ಪ್ರಯತ್ನವನ್ನ ಅಥವಾ ಹಲವು ರೀತಿಯಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಪ್ರಯೋಗಗಳಾಗ್ತಾ ಹೋಗುತ್ತೆ ಹಾಗಾಗಿ ಒಂದು ರಾಶಿಯ ಭವಿಷ್ಯದಲ್ಲಿ ಈ ರೀತಿಯಾದಂತಹ ವಿಚಾರಗಳನ್ನ ಹೇಗೆ ಗಮನ ಗಣನೆಗೆ ತೆಗೆದುಕೊಳ್ಳಬಹುದು ಅಂತಂದ್ರೆ ಶನಿಯ ರೆಟ್ರೋಗ್ರೇಡ್ ಇರುತ್ತೆ ಪ್ರಾಕೃತಿಕವಾದಂತಹ ವಿಕೋಪಗಳ ಸೂಚನೆ ಇರುತ್ತೆ ಸೊ ಹಾಗಾಗಿ ಅತಿ ಹೆಚ್ಚು ಗಮನ ಹರಿಸ್ಬೇಕು ನೀರಿನ ವಿಚಾರ ಅಂತ ಬಂದಾಗ ನೆರೆ ಹಾವಳಿ ಇರ್ಬೋದು ಅತಿಯಾದಂತಹ ಮಳೆಯಿಂದ ಬೆಳೆ ನಾಶವಾಗ್ತಕ್ಕಂಥದ್ದು ಅಥವಾ ಜನಜೀವನ ಅಸ್ತವ್ಯಸ್ತವಾಗ್ತಕ್ಕಂತಹ ಸಾಧ್ಯತೆಗಳು ಇದೆಲ್ಲವೂ ಕೂಡ ಆಗಸ್ಟ್ ತಿಂಗಳಿನಲ್ಲಿ ಇರುತ್ತೆ ಹಾಗಾಗಿ ಪ್ರಾಪಂಚಿಕವಾಗಿ ದೈಹಿಕವಾಗಿ ಮಾನಸಿಕವಾಗಿ ವ್ಯಾವಹಾರಿಕವಾಗಿ ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆಗಳು ಬಾರದೇ ಇರಲಿ ಅನ್ನುವಂತಹ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನು ಮಾಡಿ ಈ ಒಂದು ವಿಶೇಷವಾದಂತಹ ವಿಧಾನ ಅನ್ನುವಂಥದ್ದೇನಿದೆ ಇದು ನಿಮಗೆ ಸುಭಿಕ್ಷವನ್ನ ತಂದು ಕೊಡುತ್ತೆ ಉದ್ಯೋಗ ವ್ಯಾಪಾರದಲ್ಲಿ ಜಯ ಯಶಸ್ಸನ್ನ ತಂದು ಕೊಡುತ್ತೆ ಉತ್ತಮವಾದಂತಹ ಆರೋಗ್ಯ ಮಾನಸಿಕವಾದಂತಹ ಶಕ್ತಿ ಮತ್ತು ಉತ್ತಮವಾದಂತಹ ವಾತಾವರಣವನ್ನ ಸಮಾಜದಲ್ಲಿ ಸ್ಥಾನಮಾನ ಇರಬಹುದು ನಿಮ್ಮ ವ್ಯವಹಾರಗಳಲ್ಲಿ ಉಂಟಾಗುವಂತಹ ತೊಂದರೆಗಳನ್ನು ದೂರ ಮಾಡತಕ್ಕಂಥದ್ದು ಇರಬಹುದು ಇದೆಲ್ಲಾ ಶುಭ ಯೋಗಗಳನ್ನ ಎಲ್ಲಾ ಶುಭ ಫಲಗಳನ್ನ ಮತ್ತು ಯಶಸ್ಸನ್ನ ನಿಮಗೆ ತಂದು ಕೊಡುತ್ತೆ ಏನ್ ಹಾಗಾದರೆ ಆಗಸ್ಟ್ ತಿಂಗಳಿನಲ್ಲಿ ವಿಶೇಷವಾದಂತಹ ಒಂದು ವಿಧಿ ವಿಧಾನವನ್ನ ಹೇಳಿಕೊಡುತ್ತೇನೆ ಆ ವಿಧಿ ವಿಧಾನವನ್ನು ಮಾಡಿಕೊಳ್ಳಿ ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗುತ್ತೆ ಒಂದು ಬಿಳಿ ಎಕ್ಕದ ಗಿಡ ಚಿಕ್ಕ ಚಿಕ್ಕ ಚಿಗುರಿನಿಂದ ಹಿಡಿದು ದೊಡ್ಡದಾಗಿರ್ತಕ್ಕಂತಹ ಗಿಡದವರೆಗೆ ಯಾವುದೇ ರೂಪದಲ್ಲಿದ್ದರೂ ಕೂಡ ಪೂಜೆಯನ್ನು ಮಾಡಬಹುದು ಬಿಳಿ ಎಕ್ಕದ ಗಿಡವಾಗಿರಬೇಕು ಆ ಬಿಳಿ ಎಕ್ಕದ ಗಿಡ ಮನೆ ಹತ್ರ ಇರುವಂತಹ ಸಂದರ್ಭದಲ್ಲಿ ಅಥವಾ ಮನೆಯ ಪಾಟಲ್ಲಿ ಅದನ್ನು ಬೆಳೆಸ್ಕೊಂಡು ಅಥವಾ ಮನೆ ಕಾಂಪೌಂಡಲ್ಲಿ ಅದನ್ನು ಬೆಳೆಸ್ಕೊಂಡು ನೀವು ಬೆಳಗಿನ ಜಾವ ಮೂರರಿಂದ ಐದು ಐದುವರೆ ಒಳಗಡೆಗೆ ಅದಕ್ಕೊಂದು ಚೂರು ಅರ್ಶಿಣ ಕುಂಕುಮವನ್ನು ಹಚ್ಚಿ ಒಂದು ಅಗರಬತ್ತೆಯನ್ನು ಬಳಿಕ ಒಂದು ಚಿಕ್ಕದಾಗಿ ನೈವೇದ್ಯವನ್ನು ಮಾಡಿ ಮನೆಯಲ್ಲಿ ಇಪ್ಪತ್ತೊಂದು ಗುಳಗಂಜಿಯನ್ನು ದೇವರ ಮುಂದೆ ಇಟ್ಟು ಒಂದು ವಿಶೇಷವಾದಂತಹ ಸ್ತೋತ್ರವನ್ನು ಹೇಳ್ಕೊಳ್ಳಿ ಪ್ರಾತಃ ಕಾಲದಲ್ಲಿ ಮೂರರಿಂದ ಐದೂವರೆ ಒಳಗೆ ಬಿಳಿ ಎಕ್ಕದ ಗಿಡವನ್ನು ಪೂಜೆ ಮಾಡಬೇಕು ಇದರಿಂದ ಸುಭಿಕ್ಷ ಅಭಿವೃದ್ಧಿ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ ಅದೇ ರೀತಿಯಾಗಿ ಮನೆಯಲ್ಲಿ ನೀವು ಗುಲಗಂಜಿಯನ್ನು ಪೂಜಿಸಬೇಕು ಎಂಟು ದಿನ ಸಂಕಲ್ಪ ಮಾಡಿಕೊಳ್ಳಿ ಇಪ್ಪತ್ತೊಂದು ದಿನ ಅಥವಾ ಇಪ್ಪತ್ತೆಂಟು ದಿನ ಈ ಆಗಸ್ಟ್ ತಿಂಗಳಿನಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಳ್ಳಿ ತಪ್ಪದೇ ಪೂಜೆಯನ್ನು ಅನ್ನುವಂತಹ ಸಂಕಲ್ಪವನ್ನು ಮಾಡಿಕೊಳ್ಳಿ ಒಂದು ವಿಶೇಷವಾದಂತಹ ಮಂತ್ರವನ್ನು ಹೇಳ್ಕೊಳ್ಳಿ ನೀವು ಎಕ್ಕದ ಗಿಡ ಪೂಜೆ ಮಾಡುವಾಗಲೂ ಹೇಳ್ಕೋಬಹುದು ಮನೆಯಲ್ಲಿ ಇಪ್ಪತ್ತೊಂದು ಗುಲಗಂಜಿಯನ್ನು ಇಟ್ಟು ಪೂಜಿಸುವಂತಹ ಸಂದರ್ಭದಲ್ಲೂ ದೇವರ ಪೂಜೆಯ ಜೊತೆಗೆ ಗುಲಗಂಜಿಯ ಪೂಜೆ ಇಪ್ಪತ್ತೊಂದು ಗುಲಗಂಜಿಯ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ವಿಶೇಷವಾದಂತಹ ಮಂತ್ರವನ್ನು ಹೇಳ್ಕೊಳ್ಳಿ ಎಲ್ಲ ಅಷ್ಟೈಶ್ವರ್ಯ ಅನ್ನುವಂಥದ್ದು ನಿಮ್ಮದಾಗತ್ತೆ ನೀವೇನು ಹೇಳ್ತೀರಲ್ಲ ನನಗೆ ಒಳ್ಳೆಯದಾಗಿಲ್ಲ ನನಗೆ ಸಿಕ್ಕಿಲ್ಲ ಅನ್ನುವಂಥದ್ದು ಅದೆಲ್ಲವೂ ಕೂಡ ಸಿಗತ್ತೆ ಒಂದು ಮಿರಾಕಲ್ ಆಗುವಂತಹ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಯಶಸ್ಸು ಸಿಗತ್ತೆ ಹಾಗಾದ್ರೆ ಏನು ಮಂತ್ರ ಹೇಳ್ಕೋಬೇಕು ಫಲದ್ ಭಾಗ್ಯೋದಯ ಲಕ್ಷ್ಮೀ ಸಮಸ್ತ ಪುರವಾಸಿನಿ ಪ್ರಸೀದ ಮೇ ಮಹಾಲಕ್ಷ್ಮಿ ಪರಿಪೂರ್ಣ ಮನೋರಥೆ ನಮ್ಮ ಹೇಳ್ತಾ ಇದ್ದೇನೆ ಫಲದ್ ಲಕ್ಷ್ಮಿ ಸಮಸ್ತ ಪುರವಾಸಿನಿ ಪ್ರಸೀದ ಮೇ ಮಹಾಲಕ್ಷ್ಮಿ ಪರಿಪೂರ್ಣ ಮನೋರಥೆ ಈ ಮಂತ್ರವನ್ನು ಹೇಳ್ಕೊಳ್ಳಿ ಮಂತ್ರದ ಅರ್ಥವೇ ಹೇಳುವಾಗೆ ಉತ್ತಮವಾದಂತಹ ಫಲವನ್ನು ನೀಡು ಸಮಸ್ತರನ್ನು ಕಾಯ್ತಾ ಇರ್ತಕ್ಕಂತಹ ಮಹಾಲಕ್ಷ್ಮಿ ಪ್ರಸೀದ ಮೇ ಮಹಾಲಕ್ಷ್ಮಿ ನನಗೆ ಉತ್ತಮವಾದಂತಹ ಪ್ರಸಾದವನ್ನು ನೀಡು ಪರಿಪೂರ್ಣ ಮನೋರಥೆ ನನ್ನನ್ನು ಒಂದು ಪರಿಪೂರ್ಣನಾಗಿ ಮಾಡುವನ್ನುವಂಥದ್ದಾಗಿ ಆ ಪರಿಪೂರ್ಣಳಾಗಿರ್ತಕ್ಕಂತಹ ತಾಯಿಯನ್ನು ಮನಸ್ಸೋ ಅಭೀಷ್ಟ ಪ್ರಾರ್ಥನೆಯನ್ನು ಸಲ್ಲಿಸ್ತಕ್ಕಂಥದ್ದು ವಿಶೇಷವಾದಂತಹ ಮಂತ್ರ ಈ ಮಂತ್ರವನ್ನು ಪಠಣ ಮಾಡಿಕೊಳ್ಳಿ ನಾನು ಹೇಳಿರ್ತಕ್ಕಂತಹ ಪ್ರಕ್ರಿಯೆಯನ್ನು ಫಾಲೋ ಮಾಡಿ ಆಚರಣೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುವುದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವೇ ಇಲ್ಲ ಇದಾಗಿತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಮಾಹಿತಿಗೆ ಕೆಳಗಡೆ ನನ್ನ ನಂಬರ್ ಇದೆ ದೂರವಾಣಿ ಕರೆಯನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ ಶುಭವಾಗಲಿ ಶುಭಂ ಭೂಯಾತ್ ಲೋಕಾಹ ಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಲಾನಿ ಭವಂತು